ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಅಪ್ಪನ ಮನೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಒಂದು ಮದುವೆ ಫಂಕ್ಷನ್ ಇತ್ತು, ಹಾಗಾಗಿ ಅಪ್ಪ, ಅಮ್ಮ, ನಾನು, ತಂಗಿ ಬರ್ತಾ ಇರಲಿಲ್ಲ. ಸೊ ನಾನು, ಪಾಪು ಎಲ್ಲರೂ ಕೂಡ ರೆಡಿಯಾಗಿ ಹೊರಡಬೇಕು ಈಗ. ಸೊ ಟೈಮು ಸಾಯಂಕಾಲ ಆಗಿತ್ತು, ಹಾಗಾಗಿ ರಿಸೆಪ್ಷನ್ ಅಟೆಂಡ್ ಮಾಡ್ಬಿಟ್ಟು ಬಂದ್ಬಿಡೋಣ, ಬೆಳಿಗ್ಗೆ ಆಯಿತು ಅಂತಂದರೆ ಮಗನಿಗೆ ಕ್ಲಾಸ್ ಇರುತ್ತೆ ಅಂತ ಹೇಳಿ.
ರೆಡಿ ಆಗಾಯಿತು, ಈಗ ಹೊರಡಬೇಕು. ನಾನು ಈ ರೀತಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಅಪ್ಪ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಹೊರಡಬೇಕು. ಸೊ ನನ್ನ ಮಗ ಚಿನ್ನಮ್ಮ ಇಲ್ಲೇ. ಹಾಯ್ ಚಿನ್ನಮ್ಮ, ಹಾಯ್.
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 Cycle today.
ನನ್ನ ಮಗಳು ಇನ್ನೂ ರೆಡಿ ಆಗಿಲ್ಲ. ಈಗ ಬಾ ಚಿನ್ನಮ್ಮ, ರೆಡಿ ಮಾಡ್ಕೊಟ್ಬಿಡ್ತೀನಿ ನಿಂಗೂ. ಬಾ ಬಾ. ಸೊ ಈಗ ಅವಳಿಗೆ ರೆಡಿ ಮಾಡಿ ಹೊರಡಬೇಕು.
ಪಾಪುಗೂ ಕೂಡ ರೆಡಿ ಮಾಡಿಸಿದ್ವಿ. ಬಟ್ ಮಗಂದು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ, ಕುರ್ತಾ ಸೆಟ್ ಹಾಕಿದೆ. ಯೂಶ್ವಲಾಗಿ ಫಂಕ್ಷನಿಗೆ, ಮದುವೆಗಳಿಗೆಲ್ಲ ಇದು ಚೆನ್ನಾಗಿ ಕಾಣಿಸುತ್ತೆ. ಅದೆಲ್ಲ ಯೂಶ್ವಲಾಗಿ ಹೊರಗಡೆ ಎಲ್ಲ ಹೋದಾಗ ಕರ್ಕೊಂಡು ಹೋಗ್ತೀವಲ್ವ, ಇದನ್ನು ಹಾಕ್ಕೊಳ್ಳಿ, ಇದನ್ನು ಯೂಶ್ವಲಾಗಿ ಅವನು ಹೆಚ್ಚು ಹಾಕಲ್ಲ ಕುರ್ತಾ ಸೆಟ್ಟು ಅಂತ. ಸೊ ತುಂಬಾ ಲೇಟ್ ಆಗೋಯ್ತು ಹೋಗೋ ತನಕ. ಹತ್ತಿರದ ರಿಲೇಟಿವೇ, ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿದರು ಅಪ್ಪ. ಬಟ್ ಮಕ್ಕಳನ್ನ ರೆಡಿ ಮಾಡೋ ತನಕ ಸ್ವಲ್ಪ ಲೇಟ್ ಆಯಿತು. ಚೌಲ್ಟ್ರಿ ಇದ್ದಿದ್ದು ನಮ್ಮ ಮನೆ ಹತ್ರನೇ, ಅಂದರೆ ಆಲ್ಮೋಸ್ಟ್ ನಮ್ಮ ಮನೆಯಿಂದ ಒಂದು 3-4 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಹಾಗಾಗಿ ಲೇಟಾಗಿ ಹೊರಟರು ಕೂಡ ಬೇಗನೆ ರೀಚ್ ಆದ್ವಿ. ಅಪ್ಪ ಸ್ವಲ್ಪ ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ಅಲ್ಲೇ ಉಳ್ಕೊಂಡ್ರು. ನಾನು, ಅಮ್ಮ, ಪಾಪು, ಮಗ ಎಲ್ಲ ಕೂಡ ಒಳಗಡೆ ಬಂದ್ವಿ. ಏನು ಅಂತಂದರೆ ಹೋದ ತಕ್ಷಣ ರಿಸೆಪ್ಷನ್ ಇನ್ನೂ ಆವಾಗ ತಾನೇ ಶುರು ಮಾಡಿದರು. ಸೊ ಹಂಗಾಗಿ ಒಂದು ಕ್ಲಿಪ್ಪಿಂಗ್ ಇರಲಿ ಹುಡುಗ ಹುಡುಗಿದು ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಇಬ್ಬರು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು, ಚೆನ್ನಾಗಿ ಕಾಣಿಸ್ತಿದ್ರು ಕೂಡ. ಕ್ರೌಡ್ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಾಗಿ ಯೂಶ್ವಲಾಗಿ ಎಲ್ಲ ರಿಸೆಪ್ಷನ್ ಅಟೆಂಡ್ ಮಾಡೋದೇ ಜಾಸ್ತಿ. ಬೆಳಗ್ಗೆ ಆಯಿತು ಅಂತಂದರೆ ಆಲ್ಮೋಸ್ಟ್ ಆ ದಿನ ಹೋಗೋದೇ ಗೊತ್ತಾಗಲ್ಲ. ಹಾಗಾಗಿ ಎಲ್ಲರೂ ಕೂಡ ರಿಸೆಪ್ಷನ್ ಅಟೆಂಡ್ ಮಾಡಿಬಿಡ್ತಾರೆ. ಸೊ ಸ್ವಲ್ಪ ಕ್ರೌಡ್ ಇತ್ತು. ಹಾಗೋ ಹಿಂಗೋ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ತನಕ ತುಂಬಾ ಲೇಟ್ ಆಗಿತ್ತು. ಆಲ್ಮೋಸ್ಟ್ 11, 11:30ನೇ ಆಗ್ಬಿಟ್ಟಿತ್ತು. ಸೊ ಹತ್ತಿರದ ರಿಲೇಟಿವ್ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾನು ಕೂಡ ಹೆಚ್ಚು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇದು ನೆಕ್ಸ್ಟ್ ಡೇ ಊರ ಮನೆಗೆ ಬಂದ್ವಿ, ಹಸ್ಬೆಂಡ್ ಮನೆಗೆ ಬಂದೆ. ಹಾಗಾಗಿ ಬರೋ ತನಕ ಒಂದು ಪಾರ್ಸಲ್ ಬಂದಿತ್ತು ಅಂತ ಹೇಳಿ ಹಸ್ಬೆಂಡ್ ಕಲೆಕ್ಟ್ ಮಾಡಿದರು. ಸೊ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಂಗಾಗುತ್ತೆ ಅಂತ ಹೇಳಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನನ್ನ ಮಗಳದು ಫ್ರಾಕು. ಸೊ ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ, ಹಾಗಾಗಿ ಬಟ್ಟೆ ತೊಗೊಳ್ಳೋಷ್ಟು ಟೈಮ್ ಇಲ್ಲ. ಜೊತೆಗೆ ತುಂಬಾ ಸಿಂಪಲಾಗಿ ಮಾಡ್ತಾ ಇದ್ದಿದ್ದರಿಂದ ಹೋಗಿ ಬಟ್ಟೆ ಎಲ್ಲ ತೊಗೊಳೋದು ಯಾಕೆ, ಏನಾದರೂ ಆನ್ಲೈನಲ್ಲೇ ಬುಕ್ ಮಾಡೋಣ ಅಂತ ಹೇಳಿದಾಗ ಯೂಶ್ವಲಾಗಿ ನನಗೆ ಜಾಸ್ತಿ ನೆನಪಾಗೋದು ಮೀಶೋ. ಸೊ ಮೀಶೋದಲ್ಲಿ ಟ್ರೈ ಮಾಡಿ ನೋಡೋಣ. ಅವಳಿಗೆ ಯೂಶ್ವಲಾಗಿ ಬಟ್ಟೆಗಳು ಅಷ್ಟೊಂದು ಕಡಿಮೆ ಆನ್ಲೈನಲ್ಲೆಲ್ಲ ಬೈ ಮಾಡೋವಂಥದ್ದು. ಸೊ ಮೀಶೋದಲ್ಲಿ ಟ್ರೈ ಮಾಡೋಣ. ಇದು ಸ್ವಲ್ಪ ವೈರಲ್ ಆಗಿತ್ತು ಈ ಫ್ರಾಕು, ಹಾಗಾಗಿ ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂಸ್ನ ನೋಡಿದ್ದೆ. ಹಾಗಾಗಿ ತರ್ಸೋಣ, ಅವಳಿಗೆ ಫಂಕ್ಷನ್ಗೆ ಹೊಸ ಡ್ರೆಸ್ ಹಾಕ್ದಂಗೆ ಆಗುತ್ತೆ ಅಂತ ಹೇಳಿ ತರಿಸಿದ್ದೆ. ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ಥರ ಎಲ್ಲ ನೆಟ್ಟೆಡು 3-4 ಲೇಯರ್ ಎಲ್ಲ ಕೊಟ್ಟಿದ್ದಾರೆ. ಒಳಗಡೆನೂ ಅಷ್ಟೇ ಸಾಫ್ಟ್ ಶೈನಿಂಗ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಈ ರೀತಿ ಕೊಡೋದ್ರಿಂದ ಸ್ವಲ್ಪ ಬಬ್ಲಿ ಬಬ್ಲಿಯಾಗಿ ಕಾಣ್ತಾರೆ ಮಕ್ಕಳು ಅಂತ ಹೇಳಿ. ಬಟ್ಟು ಔಟ್ಲುಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಜಿಪ್ ಆಗಿರ್ಬೋದು, ಮಾಡಿರೋ ಪ್ಯಾಟ್ರನ್ನು ಎಲ್ಲ ಕೂಡ ತುಂಬಾ ಕ್ವಾಲಿಟಿಯಾಗೆ ಮಾಡಿದ್ದಾರೆ. ಬಟ್ ಲಾಸ್ಟಲ್ಲಿ ಈ ನೆಟ್ ಏನು ಕೊಟ್ಟಿದ್ದಾರೆ ಅದು ಸ್ವಲ್ಪ ಡೆಲಿಕೇಟ್ ಅಂತ ಅನ್ನಿಸ್ತು. ಸ್ಟಿಚಿಂಗ್ ವೈಸು ಇನ್ನು ಸ್ವಲ್ಪ ಕ್ವಾಲಿಟಿ ಇದ್ದಿದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಬಟ್ 1-2 ಟೈಮ್ಸು ಹೊರಗಡೆ ಎಲ್ಲ ಫಂಕ್ಷನ್ ವೇರಿಗೆ, ಪಾರ್ಟಿ ವೇರಿಗೆಲ್ಲ ಹಾಕಿದ್ರೆ ಇದು ವರ್ತ್ ಅಂತ ಅನಿಸುತ್ತೆ. ಜೊತೆಗೆ ನಾನು ಪೇ ಮಾಡಿದ್ದು ಜಸ್ಟ್ 312 ರುಪೀಸೋ ಏನೋ. ಅದು ಸೈಜ್ ಮೇಲೂ ಕೂಡ ಡಿಪೆಂಡ್ ಆಗುತ್ತಂತೆ. ನನ್ನ ಮಗಳಿಗೆ 2 to 3 years depend ಆಗಿದ್ದಕ್ಕೆ 312 ರುಪೀಸೋ ಏನೋ ಪೇ ಮಾಡಿದೆ. ಬಟ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸಂಜೆ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿ ನಮ್ಮ ನಂಜನಗೂಡಲ್ಲೇ ಒಂದು ಹೊಸ ಜ್ಯೂಸ್ ಅಂತಂದರೆ ಸ್ನ್ಯಾಕ್ಸ್ ಜ್ಯೂಸ್ ಹಬ್ ಅಂತ ಓಪನ್ ಆಗಿತ್ತು ಶಾಪು. ಹಾಗಾಗಿ ಹೋಗೋಣ ಅಂತ ಹೇಳಿ ಇಲ್ಲೇ ನಮ್ಮ ಮನೆ ಹತ್ರನೇ ಇರೋವಂಥದ್ದು. ಸೊ ಇಲ್ಲಿಗೆ ಬಂದಿದ್ವಿ. ಮಗ ಗಡ್ಬಡ್ ತಿನ್ನಬೇಕು ಅಂತ ತುಂಬ ದಿನದಿಂದ ಕೇಳ್ತಾ ಇದ್ದ. ಅವನಿಗೆ ಸ್ವಲ್ಪ ಕೋಲ್ಡು ಕೆಮ್ಮಾಗಿದ್ದರಿಂದ ಕೊಡ್ಸಿರ್ಲಿಲ್ಲ. ಸೊ ನಾವು ಕೂಡ ಟೇಸ್ಟ್ ಮಾಡೋಣ ಅಂತ ಹೇಳಿ ಇಲ್ಲೇ ಜ್ಯೂಸ್ ಹಬ್ ಅಂತ ನಿಯರೆಸ್ಟೇ ಇದ್ದಿದ್ದರಿಂದ ಹೋಗಿ ತಿನ್ಕೊಂಡು ಬರೋಣ. ಸ್ನ್ಯಾಕ್ಸ್ಗಳು ಕೂಡ ತುಂಬಾ ವೆರೈಟೀಸ್ ಆಫ್ ಸ್ನ್ಯಾಕ್ಸ್ಗಳು ಕೂಡ ಅವೈಲೇಬಲ್ ಇತ್ತು. ಸೊ ಮೆನು ನೋಡ್ತಾ ಇದ್ದರೆ ಯಾವುದನ್ನು ತಿನ್ನೋಣ ಯಾವುದನ್ನು ಬಿಡೋಣ ಅನ್ನೋ ಅಷ್ಟು ವೆರೈಟೀಸ್ಗಳು ಕೂಡ ಇಟ್ಟಿದ್ರು. ಸೊ ಎಲ್ಲರೂ ಕೂಡ ಒಂದೊಂದು ಟೇಸ್ಟ್ ಮಾಡೋಣ ಅಂತ ಹೇಳಿ ಆರ್ಡರ್ ಮಾಡಿದ್ವಿ. ಬಟ್ ನನ್ನ ಮಗ ಗಡ್ಬಡ್ ಇಮ್ಮಿಡಿಯೇಟ್ ಆಗಬೇಕು ಅಂತ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ. ಹಾಗಾಗಿ ಹಠ ಮಾಡೋದು ನೋಡಿ ಫಸ್ಟು ಪಾಪ ತುಂಬ ಜನಕ್ಕೆ ವೆಯ್ಟಿಂಗ್ ಇದ್ದಿದ್ರು ಕೂಡ ಫಸ್ಟು ಕೊಡೋಣ ಅಂತ ಹೇಳಿ ತೊಗೊಂಡು ಬಂದು ಕೊಟ್ಟರು.
Wow, chocolate.
ನಾನೊಂದು ಫ್ರೆಂಚ್ ಫ್ರೈಸು ಮತ್ತು ಚೀಸ್ ಬಾಲ್ ತೊಗೊಂಡಿದ್ದೆ. ಟೇಸ್ಟ್ ವೈಸ್ ಮಾತ್ರ ಓಕೆ ಓಕೆ ಅಂತ ಅನ್ನಿಸ್ತು.
ಬೀಳ್ತ್ಯಾ?
ಬಟ್ ಗಡ್ಬಡ್ ಮಾತ್ರ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಸೊ ಇದನ್ನೆಲ್ಲ ತಿನ್ಕೊಂಡು ಬಂದಮೇಲೆ ಅಡುಗೆಗೆ ಸ್ವಲ್ಪ ಲೈಟಾಗಿರಲಿ ಅಂತ ಹೇಳಿ ಟೊಮೆಟೊ ಬಾತ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ತೆಂಗಿನಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸೈಡಿಗೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ, ಸಾಸಿವೆ, ಸ್ವಲ್ಪ ಮಸಾಲ ಐಟಮ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾವುದಾದ್ರೂ ಆ್ಯಡ್ ಮಾಡ್ಕೊಬೋದು. ನಾನು ಮನೇಲಿರೋಂಥ ಚಕ್ಕೆ, ಲವಂಗ, ಜಾವಿತ್ರಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡ್ಕೊಂಡಾದ ನಂತರ ಮನೇಲೇನಾದರೂ ಬಟಾಣಿ ಇತ್ತು ಅಂತಂದರೆ ಹಸಿ ಬಟಾಣಿ ಆ್ಯಡ್ ಮಾಡ್ಕೊಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ಒಂದು 2 ಮೀಡಿಯಮ್ ಸೈಜ್ ಇರೋಂಥ ಟೊಮೆಟೊನ ಚೆನ್ನಾಗಿ ಮ್ಯಾಶ್ ಆಗೋ ರೀತಿಯಲ್ಲಿ ಹಸಿ ಫ್ಲೇವರ್ ಹೋಗಬೇಕು, ಆ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಬದನೆಕಾಯಿನ ಸಣ್ಣದಾಗಿ ಹಚ್ಚಿ ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಾಗಿ ಟೊಮೆಟೊ ಬಾತಿಗೆ ಬದನೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಜೊತೆಗೆ ರುಬ್ಬಿಟ್ಕೊಂಡಿರುವಂಥ ಈ ಮಸಾಲಾನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಹಸಿ ಫ್ಲೇವರ್ ಹೋಗೋ ತನಕನೂ ಕೂಡ ಮಿಕ್ಸ್ ಮಾಡ್ಕೊಬೇಕು. ಇದಾದಮೇಲೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ನಾನು ಆಲ್ರೆಡಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಕೆಲವ್ರು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತಾರೆ, ಬಟ್ ಈ ರೀತಿ ಸ್ಟಾರ್ಟಿಂಗ್ ಆ್ಯಡ್ ಮಾಡ್ಕೊಂತು ಅಂತಂದರೆ ಪ್ರತಿಯೊಂದು ತರಕಾರಿನೂ ಕೂಡ ನೀಟಾಗಿ ಅಕ್ಕಿ ಜೊತೆಗೆ ಮಿಕ್ಸ್ ಆಗುತ್ತೆ ಅಂತ. ಸೊ ನಾವು ಕ್ವಾಂಟಿಟಿನ ನೋಡಿಕೊಂಡು ಅಕ್ಕಿ ಮೆಷರ್ಮೆಂಟಿಗೆ ನೀರನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದು 3 ವಿಷಲ್ ಬರೋ ತನಕ ಕುಕ್ ಮಾಡಿಸ್ಕೊಂಡ್ರೆ ಈ ರುಚಿಕರವಾದಂಥ ಟೊಮ್ಯಾಟೊ ಬಾತ್ ರೆಸಿಪಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಮನೇಲಿ ಇದೇ ರೀತಿ ಮಾಡ್ಕೊಳ್ಳೋದು. ಸಮ್ ಟೈಮ್ ಮಸಾಲನ ಆ್ಯಡ್ ಮಾಡದೆ ವಿತೌಟ್ ಮಸಾಲದಲ್ಲೂ ಕೂಡ ಮಾಡ್ತೀನಿ. ಬಟ್ ಈ ರೀತಿ ಮಸಾಲ ಆ್ಯಡ್ ಮಾಡಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ನನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಸಿಂಪಲಾಗೂ ಇರುತ್ತೆ, ಕ್ವಿಕ್ಕಾಗೂ ಆಗುತ್ತೆ ಅಂತ ಹೇಳಿ ಈ ರೆಸಿಪಿನ ಮಾಡ್ಕೊಂಡೆ. ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ನನ್ನ ಚಾನಲಲ್ಲಿ ಬರುವಂಥ ವೀಡಿಯೋಸ್ಗಳನ್ನ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಹೊಸದಾಗಿ ನೋಡ್ತಾ ಇದ್ದರೆ subscribe. Thank you, thanks for watching.